ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪೌರಾಯುಕ್ತರ ವಿರುದ್ಧ ರಾಜಕೀಯ ಪಿತೂರಿ, ಪೌರಾಯುಕ್ತರ ಪರವಾಗಿ ದಲಿತ ಸೇನೆ ವತಿಯಿಂದ ತಹಶೀಲ್ದಾರ್ಗೆ ಮನವಿ. ಚಿಂತಾಮಣಿ ನಗರಸಭೆ ಪೌರಾಯುಕ್ತರಾಗಿ ಜಿ ಎನ್ ಚಲಪತಿರವರು ಅಧಿಕಾರ ಸ್ವೀಕರಿಸಿದಾಗಿನಿಂದ ನಗರದ ಎಲ್ಲ ವಾರ್ಡ್ಗಳಲ್ಲಿ ಸ್ವಚ್ಛತೆ ಮಾಡುವ ಮೂಲಕ ಪ್ಲಾಸ್ಟಿಕ್ ನಿಷೇಧ, ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತಾ ಜನರಿಗೆ ಬೇಕಾದ ಎಲ್ಲ ಅನುಕೂಲಗಳನ್ನು ನಗರಸಭೆ ವತಿಯಿಂದ ಕಲ್ಪಿಸುತ್ತಾ ನಗರದ ಅಭಿವೃದ್ಧಿಗೆ ಮುಂದಾಗಿರುವ ಅವರನ್ನು ಅಂಬೇಡ್ಕರ್ ಸಂವಿಧಾನ ಜಾಥಾ ಅದ್ಧೂರಿಯಾಗಿ ಆಚರಣೆಗೆ ಸಹಕಾರ ನೀಡಲಿಲ್ಲ ಎಂಬ ಕುಂಟ ನೆಪವೊಡ್ಡಿ ಕಾಣದ ಕೈಗಳು ಅವರ ವಿರುದ್ಧ ಪಿತೂರಿ ನಡೆಸುತ್ತಿದ್ದು, ಅದಕ್ಕೆ ಕಿವಿಗೊಡಬಾರದೆಂದು ಕೋರಿ ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೀಡಾ ಶ್ರೀನಿವಾಸ್ ಮತ್ತು ದಲಿತ ಸೇನೆಯ ಪದಾಧಿಕಾರಿಗಳು ಇಂದು ತಹಸೀಲ್ದಾರ್ ಸುದರ್ಶನ್ ಯಾದವರವರಿಗೆ ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿದ ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಬೀಡಾ ಶ್ರೀನಿವಾಸ್, ರಾಜ್ಯ ಸರ್ಕಾರದ ಆದೇಶದಂತೆ ರಾಜ್ಯದಾದ್ಯಂತ ತಾಲೂಕು, ನಗರ, ಹೋಬಳಿ, ಪಂಚಾಯಿತಿ ಮಟ್ಟದಲ್ಲಿ ಸಂವಿಧಾನ ಜಾಗೃತಿ ಜಾಥಾರಥವನ್ನು ಚಾಲನೆ ಮಾಡಿ ಸಂವಿಧಾನದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಸರ್ಕಾರವು ಆದೇಶ ಹೊರಡಿಸಿದ್ದು, ನಗರಸಭೆ ಪೌರಾಯುಕ್ತರು ಯಾವುದೇ ಭೇದ ಭಾವವಿಲ್ಲದೆ, ಯಾವುದೇ ರಾಜಕೀಯವೆಸಗದೆ ದಲಿತ ಮುಖಂಡರನ್ನು ಹಾಗೂ ಜನಪ್ರತಿನಿಧಿಗಳನ್ನು ಪೂರ್ವಭಾವಿ ಸಭೆಗೆ ಕರೆದು ಸಭೆಯಲ್ಲಿ ಚರ್ಚೆ ನಡೆಸಿ ಎಲ್ಲರ ಒಪ್ಪಿಗೆಯಂತೆ ನಗರ ಭಾಗದಲ್ಲಿ ಫ್ಲೆಕ್ಸ್ಗಳನ್ನು ಮತ್ತು ನೀಲಿ ಬಣ್ಣದ ತೋರಣಗಳನ್ನು ಸಹ ಕಟ್ಟುವ ಮೂಲಕ ಪ್ರಮುಖ ರಸ್ತೆಗಳನ್ನು ನೀಲಿಮಯವನ್ನಾಗಿ ಮಾಡಿ ನಗರ ಭಾಗದಲ್ಲಿ ಶೃಂಗಾರ ಮಾಡಿರುತ್ತಾರೆ. ಆದರೆ ಫೆಬ್ರವರಿ ಹದಿನೈದರಂದು ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ಸಮಯ ಸಮಯಕ್ಕೆ ಸಂವಿಧಾನ ಜಾಗೃತಿ ಜಾಥಾ ರಥವು ಗ್ರಾಮಾಂತರ ಪ್ರದೇಶದಿಂದ ಚಿಂತಾಮಣಿ ನಗರಕ್ಕೆ ಆಗಮಿಸಿದಾಗ ಪೌರಾಯುಕ್ತರು ದಲಿತ ಮುಖಂಡರು ಹಾಗೂ ಜನಪ್ರತಿನಿಧಿಗಳೊಂದಿಗೆ ಕೋಲಾರ ವೃತ್ತಕ್ಕೆ ಆಗಮಿಸಿ ರಥವನ್ನು ಅದ್ಧೂರಿಯಾಗಿ ಬರಮಾಡಿಕೊಂಡು ರಥಕ್ಕೆ ಪೂಜೆ ಸಲ್ಲಿಸಿ ರಥವನ್ನು ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ನಡೆಸಿ ಯಾವುದೇ ಅಡಚಣೆಯಾಗದಂತೆ ಜಾಥಾವನ್ನು ಮುಂದಿನ ಗ್ರಾಮಾಂತರ ಪ್ರದೇಶಕ್ಕೆ ಬೀಳ್ಕೊಟ್ಟಿದ್ದಾರೆ. ಸದರಿ ಕಾರ್ಯಕ್ರಮದಲ್ಲಿ ನಾನು ಮತ್ತು ನಮ್ಮ ಸಂಘಟನೆಯವರು ಹಾಗೂ ಇತರೆ ಸಂಘಟನೆಯವರು ಪಾಲ್ಗೊಂಡು ಕೋಲಾರ ಸರ್ಕಲ್ನಿಂದ ನಗರ ಭಾಗದಲ್ಲಿ ಮೆರವಣಿಗೆ ಹೋಗಿದ್ದು ಯಾವುದೇ ಅಡಚಣೆ ಇಲ್ಲದೆ ಜಾಥಾವು ಯಶಸ್ವಿಯಾಗಿರುತ್ತದೆ. ಆದರೆ ಕೆಲವರು ರಾಜಕೀಯ ಕಾಣದ ಕೈಗಳು ರಾಜಕೀಯ ದುರುದ್ದೇಶದಿಂದ ದಲಿತ ಪೌರಾಯುಕ್ತರಾದ ಜಿ ಎನ್ ಚಲಪತಿರವರ ಮೇಲೆ ದಲಿತರಿಂದಲೇ ತೊಂದರೆ ನೀಡಬೇಕೆಂದು ರಾಜಕೀಯವಾಗಿ ದಲಿತ ಮುಖಂಡರನ್ನು ಬಳಸಿಕೊಂಡು ಪೌರಾಯುಕ್ತರಿಗೆ ಕೆಟ್ಟ ಹೆಸರು ತರುವ ಹುನ್ನಾರದಿಂದ ಹಾಗೂ ಅಧಿಕಾರದಿಂದ ಇಳಿಸುವ ದುರುದ್ದೇಶದಿಂದ ಚಿಂತಾಮಣಿ ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆಯನ್ನು ನಡೆಸಿ ನಿಷ್ಠಾವಂತ, ಪ್ರಾಮಾಣಿಕ, ದಕ್ಷ ಅಧಿಕಾರಿಯಾದ ಜಿ ಎನ್ ಚಲಪತಿರವರಿಗೆ ಅಪಮಾನ ಮಾಡಿ ಅಮಾನತು ಮಾಡುವಂತೆ ಮನವಿಯನ್ನು ನೀಡಿರುತ್ತಾರೆ. ಆದರೆ ಇದು ಸತ್ಯಕ್ಕೆ ದೂರವಾಗಿದ್ದು, ಪೌರಾಯುಕ್ತರು ರಾಜ್ಯ ಸರ್ಕಾರದ ಆದೇಶದಂತೆ ಜಾಥಾ ರಥವನ್ನು ಯಶಸ್ವಿಗೊಳಿಸಿ ಸಂವಿಧಾನದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿರುತ್ತಾರೆ ಹೊರತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗಾಗಲಿ ಅಥವಾ ಇವರು ಬರೆದಿರುವಂತಹ ಸಂವಿಧಾನಕ್ಕಾಗಲಿ ಯಾವುದೇ ರೀತಿಯ ಅವಮಾನ ಮಾಡಿರುವುದಿಲ್ಲ. ಪ್ರತಿಭಟನೆ ನಡೆಸುವುದು ಕೇವಲ ರಾಜಕೀಯ ದುರುದ್ದೇಶದಿಂದಲೇ ಹೊರತು ಪೌರಾಯುಕ್ತರು ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾರೆಂದು ನಿಜವಾಗಿಯೂ ಪ್ರತಿಭಟನೆ ಮಾಡಿರುವುದಿಲ್ಲ ಎಂದರು.
ರಾಜಕೀಯ ದಲಿತ ವಿರೋಧಿಗಳು ಪೌರಾಯುಕ್ತರ ಅಮಾನತಿಗಾಗಿ ಪ್ರತಿಭಟನೆ ನಡೆಸಿ ಅಮಾನತಿಗಾಗಿ ಮನವಿ ಪತ್ರ ನೀಡಿರುವುದನ್ನು ಪರಿಗಣನೆಗೆ ತೆಗೆದುಕೊಳ್ಳಬಾರದೆಂದು ಹಾಗೂ ಪೌರಾಯುಕ್ತರನ್ನು ಚಿಂತಾಮಣಿ ನಗರಸಭೆಯಲ್ಲೇ ಮುಂದುವರಿಸಿ ನಗರದ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ ಎಂದು ಪೌರಾಯುಕ್ತರು ಅಮಾನತಿಗಾಗಿ ಯಾವುದೇ ಕ್ರಮ ಕೈಗೊಂಡ ಪಕ್ಷದಲ್ಲಿ ದಲಿತ ಸೇನೆಯ ವತಿಯಿಂದ ರಾಜ್ಯದಾದ್ಯಂತ ಉಗ್ರ ಹೋರಾಟವನ್ನು ಮಾಡಲಾಗುವುದು ಎಂದು ತಾವು ಸಲ್ಲಿಸಿರುವ ಮನವಿಯಲ್ಲಿ ವಿವರಿಸುವುದಾಗಿ ಬೀಡಾ ಶ್ರೀನಿವಾಸ್ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ ಸಂದರ್ಭದಲ್ಲಿ ದಲಿತ ಸೇನೆಯ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪಾಧ್ಯಕ್ಷರಾದ ಮಿಟ್ಟಳ್ಳಿ ನಾರಾಯಣಸ್ವಾಮಿ, ಜಿಲ್ಲಾ ಕಾರ್ಯದರ್ಶಿಯಾದ ಡೀಲರ್ ನಾರಾಯಣಸ್ವಾಮಿ, ಕೋಲಾರ ಜಿಲ್ಲಾಧ್ಯಕ್ಷರಾದ ನವೀನ್ ಕುಮಾರ್ ಡಿಟಿ, ಚಿಂತಾಮಣಿ ತಾಲೂಕು ಅಧ್ಯಕ್ಷರಾದ ರಾಮಾಂಜನೇಯ ಎಸ್, ಉಪಾಧ್ಯಕ್ಷರಾದ ಕೋನಪ್ಪಲ್ಲಿ ಅನಿಲ್, ಪ್ರಧಾನ ಕಾರ್ಯದರ್ಶಿಯಾದ ದೇವರಾಜ್ ಎಂ, ಕಾರ್ಯದರ್ಶಿಯಾದ ಎಚ್ ಎನ್ ನಾಗರಾಜ್, ಖಜಾಂಚಿಯಾದ ಸುಬ್ರಹ್ಮಣಿ, ಸಂಘಟನಾ ಕಾರ್ಯದರ್ಶಿಯಾದ ವೆಂಕಟೇಶ್, ಜಂಟಿ ಕಾರ್ಯದರ್ಶಿಯಾದ ಆಂಜಪ್ಪ, ಸಲಹಾ ಕಾರ್ಯದರ್ಶಿಯಾದ ನಾಗಭೂಷಣ್, ಗೌರವಾನ್ವಿತ ಸದಸ್ಯರಾದ ಚಿಕ್ಕರಾಮಣ್ಣ, ನಗರ ಘಟಕ ಅಧ್ಯಕ್ಷರಾದ ಎಂ ನರಸಿಂಹ, ಕಾರ್ಯದರ್ಶಿಯಾದ ಎನ್ ವೆಂಕಟೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ನಿನ್ನೆ ಕೆಲವು ಸಂಘಟನೆಗಳವರು ಈ ಪೌರಾಯುಕ್ತರು ಸಂವಿಧಾನ ಜಾಗೃತಿ ಜಾಥಾದನ್ನು ಸರಿಯಾಗಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಅಮಾನತು ಮಾಡಿ, ಅದ್ರ ಜೊತೆಗೆ ಇನ್ನೊಂದು ಮೂರ್ನಾಲ್ಕು ಹಕ್ಕೊತ್ತಾಯಗಳನ್ನ ಸೇರಿಸಿ ಒಂದು ಮನವಿ ಪತ್ರವನ್ನು ಕೊಟ್ಟಿರ್ತಾರೆ. ಈಗ ದಲಿತ ಸೇನೆಯಿಂದ, ಈ ಸಂಘಟನೆಯಿಂದ ಯಾವುದೇ ತೊಂದರೆ ಇಲ್ಲದಂಗೆ ಸಂವಿಧಾನ ಜಾಗೃತಿ ಜಾಥಾ ನಡೆದಿದೆ, ಏನು ಇದರಲ್ಲಿ ಅವರು ಅವ್ರ ವಿರುದ್ಧವಾಗಿ ಏನು ಏನು ತಪ್ಪು, ಅವರು ಏನು ತಪ್ಪು ಮಾಡಿಲ್ಲ ಅನ್ನೋ ಒಂದು ಒಂದು ಮನವಿಯನ್ನು ಇವ್ರು ಕೊಡ್ತಾ ಇದ್ದಾರೆ. ಅದನ್ನು ಪರಿಶೀಲನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ಕಳಿಸ್ಕೊಡ್ತಾರೆ. ಆ ಕಡೆಯಿಂದ ಯಾವ ರೀತಿ ನಮ್ಗೆ ನಿರ್ದೇಶನ ಬರ್ತದೋ ಆ ಥರ ನಾವು ಮಾಡ್ತೀವಿ.
ಜೈ ಭೀಮ್, ಜೈ ಭೀಮ್. ದಲಿತ ಸೇನೆ, ದಲಿತ ಸೇನೆ ಹೋರಾಟಕ್ಕೆ. ಎಲ್ಲರೂ ಸೇರ್ಬಿಟ್ಟು ಫೋಟೋ ತಗೊಂಬಿಡೋಣ.
ಅದನ್ನ ಯಾವ ಲೋಪದೋಷಗಳಿಲ್ದಂಗೆ ಕಳಿಸ್ಕೊಡ್ಬೇಕು ಅನ್ನೋದು ಡಿಸ್ಕಷನ್ ಆಗಿದೆ.
ಏನಿಲ್ಲ, ಎಲ್ಲ ಕಡೆನೂ ನೀಟಾಗಿ ನಡೆದಿದೆ. ಈಗ ಕೋಲಾರ ಸರ್ಕಲಿಂದ ನಾವು ತಾಲೂಕು ಸರ್ಕಲ್ ಬರೋವರೆಗೂ ಎಲ್ಲೇ ಆಗಲಿ ಎಲ್ಲಿ ಅವರು ಗೌರವ ಇದು ಮಾಡ್ದಂಗೆ ಎಲ್ಲಿ ಮಾಡಿಲ್ಲ, ಅವರೆಲ್ಲ ನೀಟಾಗಿ ಮಾಡಿದ್ದಾರೆ. ಇವ್ರು ಕೆಲವರು ಉದ್ದೇಶಪೂರ್ವಕ ಅದು ಅವ್ರಿಗೆ ಅವ್ರ ಉದ್ದೇಶ ಏನಿತ್ತು ಗೊತ್ತಿಲ್ಲ, ಇವ್ರ ಮೇಲೆ ಇವ್ರನ್ನೇ ಟಾರ್ಗೆಟ್ ಮಾಡಿಕೊಂಡು ಇವ್ರು ಈ ರೀತಿ ಮಿಸ್ಗೈಡ್ ಮಾಡಬೇಕು ಪ್ಲಾನ್ ಮಾಡ್ತಾರೆ. ಯಾಕೆ ನಮ್ಮ ಕಮಿಷನರ್ಗೆ. ಸೊ ಅದರಿಂದ ಈಗ ಅವ್ರು ಮಾಡ್ತಾ ಇರೋದು ಈಗ ನಿನ್ನೆ ಅವ್ರಿಗೆ ಮೆಮೊರಾಂಡಮ್ ಬಂದಿರೋದು ನನಗೆ ಗೊತ್ತಾಯಿತು. ಸೊ ಅದರಿಂದ ಆ ರೀತಿಯೆಲ್ಲ ಎಲ್ಲಿ ನಡ್ ನಡ್ಕೊಂಡಿಲ್ಲ. ದಯವಿಟ್ಟು ಅದನ್ನು ನೀವು ಪರಿಶೀಲನೆ ಮಾಡಿ, ಇದೇ ಮುಂದೆ ದಿನದಲ್ಲಿ ಇದು ಯಾವುದೇ ರೀತಿಯಲ್ಲಿ ಇದು ನಡೀಬಾರ್ದು. ಅದಕ್ಕೆ ನೀವೇನು ಅದನ್ನ ಇದು ಮಾಡೋದು ಮಾಡಿ ಅಲ್ವಾ? ಈ ಕಡೆ ಫೋಟೋ ತೆಗ್ದ್ಕೊಂಡೇನಪ್ಪ?
ಫೋಟೋ ಇಲ್ಲ, ವಿಡಿಯೋ ಮಾಡಿದ್ದು.